ವೇದಿಕೆ ಮೇಲೆ ಇರುವಂತಹ ಜೋಡಿ ನಿರ್ಮಾಪಕರಿಗೂ, ಜೋಡಿ ನಿರ್ದೇಶಕರಿಗೂ, ಜೋಡಿ ಹೀರೋಗಳಿಗೂ, ಹಾಗೆ ಆ, ನೆರೆದಿರುವಂತಹ ಮಾಧ್ಯಮದವರಿಗೂ, ಆ, ಕಲಾಭಿಮಾನಿಗಳಿಗೂ ಕೂಡ ನಮಸ್ಕಾರ. ನಾನಿಲ್ಲಿ ತುಂಬ ಜನ ಸಿನಿಮಾದಲ್ಲಿ ಹಿರಿಯ ಕಲಾವಿದರು ನಟನೆ ಮಾಡಿದ್ದಾರೆ. ನಾನು ಜಸ್ಟ್ ಬಂದಿದ್ದಕ್ಕೆ ಒಂದು ಪ್ರಾತಿನಿಧಿಕವಾಗಿ ನಾನು ಇಲ್ಲಿ ಕೂತಿದ್ದೀನಿ ಅಷ್ಟೇ. ತುಂಬ ಜನ ಹಿರಿಯ ಕಲಾವಿದರು, ಸಹ ಕಲಾವಿದರೆಲ್ಲ ಇದ್ದಾರೆ. ಇವತ್ತು ಬಂದಿಲ್ವೇನೋ ಗೊತ್ತಿಲ್ಲ. ನನ್ನ ಪಾತ್ರದ ಬಗ್ಗೆ ಮಾತಾಡ್ಲಿಕ್ಕೆ ಹೇಳ್ತಿದ್ದಾರೆ, ನನ್ನ ಪಾತ್ರನೇ ಮರ್ತೋಗಿದೆ. ಸಿನಿಮಾದಲ್ಲಿ ನಾನು ಏನು ಮಾಡಿದ್ದೀನಿ ಅಂತಲೇ ಮರ್ತೋಗಿದೆ. ಅಂದರೆ ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಆಗಿದ್ರಿಂದ ಅಂತ ನಾನು ಹೇಳ್ತಾ, ಆ, ಊರಿನ ಒಬ್ಬ ಸರ್ಪಂಚ್ ಅಂತ ಹೇಳ್ತಾರೆ ತೆಲುಗಿನಲ್ಲಿ. ಆ, ಪಂಚಾಯತಿ ಪಂಚಾಯತಿ ಮೆಂಬರ್ ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ರು. ಸುಮಾರು ದಿನಗಳಾಗಿದ್ರಿಂದ ನಾನು ಏನು ಪಾತ್ರ ಮಾಡಿದ್ದೀನಿ ಅಂತ ನಿಜವಾಗ್ಲೂ ಮರ್ತೋಗಿದೆ. ನಾನು ಇವತ್ತು ಟ್ರೈಲರ್ ನೋಡ್ತಿರ್ಬೇಕಾದ್ರೆ ನನಗೆ ನೆನಪಾಗಿದ್ದು. ಸೊ ಈ ಥರದೊಂದು ಅವಕಾಶವನ್ನ ಕೊಟ್ಟಿದ್ದಕ್ಕೆ, ಈ ಇಡೀ ಸಿನಿಮಾದಲ್ಲಿ ಹೆಚ್ಚಿನದಾಗಿ ರಂಗಭೂಮಿ ಕಲಾವಿದರು, ತುಂಬ ತುಂಬ ದೊಡ್ಡ ದೊಡ್ಡ ಹಿರಿಯ ಕಲಾವಿದರು ಎಲ್ಲರೂ, ಅಂದ್ರೆ ಹೊಸ ಹೊಸ ಮುಖಗಳು ಎಲ್ಲರೂ ಇದ್ದಾರೆ. ಹಾಗೇನೆ ಯಾವುದೇ ಪೂರ್ವಾಗ್ರಹ ಪೀಡಿತರಾಗದೆ ಸಿನಿಮಾವನ್ನು ಕೂಡ ನೀವು ಹೊಸದಾಗಿ ರಿಸೀವ್ ಮಾಡ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಪಾತ್ರದ ಬಗ್ಗೆ ಸಿನಿಮಾ ಸಿನಿಮಾದಲ್ಲಿ ನೀವೇ ನೋಡಿ ಹೇಳಿ ಅಂತ ನಾನು ಈ ಮೂಲಕ ಹೇಳ್ತೀನಿ. ನಮಸ್ಕಾರ.